ತಮ್ಮೆಲ್ಲರಿಗೂ ತಿಳಿದ ಹಾಗೆ ಸುಭಾಷ್ ಕಾಖಂಡಕಿಯವರ ಆಸ್ಪತ್ರೆಯಲ್ಲಿ ನಮ್ಮ ಸುಶೀಲ್ ಕಾಖಂಡಕಿಯವರು ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜಶ್ನೆ ಈದ್ ಮಿಲಾದುನ್ ನಬಿಯ ದಿನದಂದು ಹೋದ ವರ್ಷ ಇಪ್ಪತ್ತೈದು ಮಂದಿಗೆ ಆಪರೇಷನ್ ಮಾಡಿದ್ರು ಪುಕ್ಕಟೆಯಾಗಿ. ಆದರೆ ಇವತ್ತು ಈ ವರ್ಷ ಐವತ್ತು ಮಂದಿಗೆ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಅವ್ರ ಹಕ್ಕಿನಲ್ಲಿ ದುವಾ ಮಾಡಬೇಕು. ಸುಭಾಷ್ ಕಾಖಂಡಕಿಯವರಿಗೆ ಎಲ್ಲ ಸ್ವರ್ಗದಲ್ಲಿ ಉನ್ನತ ಸ್ಥಾನ ಕೊಡಬೇಕು ಮತ್ತು ನಮ್ಮ ಸುಶೀಲ್ ಕಾಖಂಡಕಿಯವರಿಗೆ ಇನ್ನೂ ಹೆಚ್ಚು ಹೆಚ್ಚಿಗೆ ಒಂದು ದೊಡ್ಡ ಇನ್ನು ಈಗ ನೊಬೆಲ್ ಪಾರಿತೋಷಿಕ ಅಂತಾರಲ್ಲ, ಪದ್ಮಭೂಷಣ ಪ್ರಶಸ್ತಿ ಅಂತಾರಲ್ಲ, ಅಂತ ಪ್ರಶಸ್ತಿ ನಮ್ಮ ಸುಶೀಲ್ ಕಾಖಂಡಕಿಯವರು ಬರಲಿ ಅಂತ ಎಲ್ಲರೂ ಅಲ್ಲಾನಲ್ಲಿ ದುವಾ ಮಾಡಬೇಕು.
ಆಮೀನ್ ಆಮೀನ್.
ಈ ತಾವೆಲ್ಲರಿಗೂ ಆರಾಮಿದೆಯಲ್ಲ, ಕಣ್ ಕಾಣ್ತಾ ಇದೆಯಲ್ಲ, ಬಹಳ ಸಂತೋಷ. ಇದು ನಮ್ಮ ಅಂಜುಮನ್ ಸಂಸ್ಥೆ ಜಮಾತ್ ಅಹ್ಲೆ ಸುನ್ನತ್ ಜಮಾತ್ ಇಸ್ಲಾಮಿ ವತಿಯಿಂದ ಮೂರು ಸಂಘಟನೆಗಳು ಕೂಡಿ ಈ ಒಂದು ಚಿಕ್ಕ ಸೇವೆಯನ್ನು ಮಾಡ್ತಾ ಇದ್ದೀವಿ. ತಾವು ಯಾರೂ ಒಂದು ರೂಪಾಯಿ ಕೊಡೋರು ತಮ್ಗೆ ಉಚಿತವಾಗಿ ನೇತ್ರ ಚಿಕಿತ್ಸೆ ಆಗಿದೆ ಇಲ್ಲ? ಅಲ್ಹಮ್ದುಲಿಲ್ಲಾಹ್. ನಾನು ನಮ್ಮ ಸುಶೀಲ್ ಕಾಖಂಡಕಿ ತಮ್ಮೆಲ್ಲರ ಪರವಾಗಿ ಇಡೀ
ಮೊನ್ನೆ ಅವ್ರಿಗೊಂದು ದೊಡ್ಡ ಗೌರವ ಸಿಕ್ತು, ಒಂದು ಪದ ಸಿಕ್ತು ಅವ್ರಿಗೆ. ಅವ್ರು ಬಹಳ ಸೇವೆ ಮಾಡ್ತಾರೆ, ಬಡವರು ಸೇವೆ ಮಾಡ್ತಾರೆ. ಅವ್ರು ಬಡವ್ರದ್ದು ಅವ್ರ ಮ್ಯಾಗ ಸದಾ ಇರ್ತೈತೆ.
ಇರಲಿ.
ಅವ್ರಿಗೆ ಅವ್ರು ಇನ್ನೂ ಉನ್ನತ ಸ್ಥಾನಕ್ಕೆ ಅವ್ರು ಹೋಗ್ತಾರ ಇನ್ಶಾಲ್ಲ, ಗ್ಯಾರಂಟಿ.
ಆಮೀನ್ ಆಮೀನ್.
ಯಾಕಂದ್ರೆ ಅವ್ರು ಎಲ್ಲಾ ಜನರಿಗೂ ಹಚ್ಕೊಂಡ್ರೆ ಎಲ್ಲರಿಗೂ ಅವರಲ್ಲಿ ಭೇದ ಭಾವ ಇಲ್ಲ. ಅವ್ರು ಒಳ್ಳೆಯ ಒಂದು ಸಮಾಜಕ್ಕೆ ಸೇವೆ ಮಾಡ್ತಿದ್ದಾರೆ. ಅದೇ ಪ್ರಕಾರ ಆ ಎಲ್ಲಾನು ನಮ್ಮ ಕಾಕಾ ಸುಭಾಷ್ ಕಾಖಂಡಕಿ ಅವ್ರಿಗೂ ಅವರಿಗೆ ಒಂದು ಸ್ವರ್ಗದಲ್ಲಿ ಉನ್ನತ ಸ್ಥಾನವನ್ನು ದಯಪಾಲಿಸಲಿ ಹಾಗೂ ನಮ್ಮ ಎಲ್ಲ ನಮ್ಮ ಅಂಜುಮನ್ನಿಂದ ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ.
Thank you, thank you.